Hi, hello, welcome back to Vidhyashree's vlog. So ಇವತ್ತು ಈವ್ನಿಂಗಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ಎಲ್ಲಿಗೆ ರೆಡಿ ಆಗಿದ್ದೀನಿ ಗೊತ್ತಾ? ಇವತ್ತೊಂದು ಮದುವೆ ಫಂಕ್ಷನ್ ಇದೆ. ಸೊ ಮದುವೆ ಇದೆ. ನಾಗು ದೊಡ್ಡಮ್ಮ ಗೊತ್ತಿರುತ್ತೆ ನಿಮಗೆಲ್ಲ, ನನ್ನ ದೊಡ್ಡಮ್ಮ. ಸೊ ಅವ್ರ ಅಕ್ಕನ ಮಗಂದು ಮದುವೆ ಇವತ್ತು. ಸೊ ರಿಸೆಪ್ಷನ್ ಇರುತ್ತೆ ಇವತ್ತು. ಸೊ ಹಾಗಾಗಿ ಎಲ್ಲ ರೆಡಿಯಾಗಿ ಈಗ ಹೊರಡಬೇಕು. ಇನ್ನೇನು ಟೈಮ್ ಆಗ್ತಾ ಬಂತು, 5:30 ಆಗೋಯ್ತು. ಇನ್ನೇನು ಹೊರಡಬೇಕು. ತುಂಬ ದೂರ ಇದೆ, ನಮ್ಮ ಮನೆ ಹತ್ರದಿಂದ ದೂರನೇ ಅನಿಸುತ್ತೆ. ಆಲ್ಮೋಸ್ಟ್ 1 ಅವರ್ ತೊಗೊಳುತ್ತೆ ಇಲ್ಲಿಂದ ಹೊರಡಬೇಕು ಅಂತಂದರೆ. ಸೊ ಮದುವೆ ಇರೋದು ರಾಮಮೂರ್ತಿ ನಗರದಲ್ಲಿ, ಅವ್ರ ಮನೆ ಹತ್ರನೇ ಇರೋದು. ಸೊ ಅಲ್ಲಿಗೆ ಹೋಗ್ಬೇಕು. ಲೋಟಸ್ ಕನ್ವೆನ್ಷನ್ ಹಾಲ್ ಏನೋ ಇದೆ. ಸೊ ಅಲ್ಲಿಗೆ ಹೋಗಬೇಕು. ಆ್ಯಂಡ್ ಎಸ್, ಎಲ್ಲ ರೆಡಿ ಆಗಿದ್ದೀವಿ. ಸೊ ಹೇಗೆ ಕಾಣಿಸ್ತಿದೆ ನಮ್ಮ ಸ್ಯಾರಿ ಆ್ಯಂಡ್ ಜ್ಯುವೆಲ್ರಿ ಈ ಸಲ ಇದನ್ನೇ. ಸಾರಿ, ತುಂಬಾ ಸೌಂಡ್ ಇದೆ ಹೊರಗಡೆ, ಯಾಕಂದರೆ ಮನೆ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ ರೋಡಲ್ಲಿ. ಸೊ ಬರೀ ಸೌಂಡ್ಸ ಇದೆ. ಆ್ಯಂಡ್ ಈ ಸ್ಯಾರಿ ಒಂದು ನನ್ನ ಮದುವೆಯಲ್ಲಿ ಮನೆಯಿಂದ ಚೌಟ್ರಿಗೆ ಉಟ್ಕೊಂಡು ಹೋಗೋದಕ್ಕೆ ಅಂತ ನಮ್ಮ ಅಪ್ಪ ಅವ್ರು ಕೊಡಿಸಿರೋ ಸ್ಯಾರಿ. ಆ್ಯಂಡ್ ನನ್ನ ಮೆಮೊರಿಯಬಲ್ ಸ್ಯಾರಿ ಕೂಡ ಆಗಿರುತ್ತೆ. ಆ್ಯಂಡ್ ಈ ನಡುವೆ ಅಂತೂ ತುಂಬಾ ಮುತ್ತಿನ ಸರನ ಯೂಸ್ ಮಾಡ್ತಾ ಇದ್ದೀನಿ. ಇದು ಗೊತ್ತಿಲ್ಲ, ಅಂದರೆ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಗ್ರ್ಯಾಂಡ್ಗೂ ಸೂಟ್ ಆಗುತ್ತೆ, ಸಿಂಪಲ್ ಆಗಿರೋದಕ್ಕೂ ಸೂಟ್ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಜಾಸ್ತಿ ಪ್ರಿಫರ್ ಮಾಡ್ತಾ ಇದ್ದೀನಿ. ಸೊ ಎಸ್, ಈಗ ರೆಡಿ ಆಗಿದ್ದೀನಿ. ಆ್ಯಂಡ್ ಚಂದು ಅವ್ರು ಕೂಡ ರೆಡಿ ಆಗ್ತಾ ಇದ್ದಾರೆ. ಚಂದು, ಅತ್ತೆ, ನಾನು ನಮ್ಮ ಕಾರಲ್ಲಿ ಬರ್ತೀವಿ. ಅಂಜು ಅಕ್ಕ, ಅನಿತಕ್ಕ, ಅಜ್ಜಿ, ಭಾಗ್ಯ ಆಂಟಿ ಅವರೆಲ್ಲ ಅವ್ರ ಕಾರಲ್ಲಿ ಬರ್ತಾರೆ. ಸೊ ಎಲ್ಲರಿಗೂ ಒಂದೇ ಕಾರಲ್ಲಿ ಆಗಲ್ಲ. ಸೊ ಹಾಗಾಗಿ ಎರಡು ಕಾರಲ್ಲಿ ಹೊರಡ್ತಾ ಇದ್ದೀವಿ ಈಗ. Yes, let's get started. And Sulibele ಅವರೆಲ್ಲರೂ ಕೂಡ ಬರ್ತಾ ಇರ್ತಾರೆ. ಅವರು ಆಲ್ರೆಡಿ ಬಿಟ್ಬಿಟ್ಟಿರ್ತಾರೆ. ನಾವೀಗ ಹೊರಡಬೇಕು, ಸ್ವಲ್ಪ ಲೇಟೇ ಆಯಿತು. So yes, let get started. ಎಲ್ಲ ಫ್ಯಾಮಿಲೀಸು ಸಿಗುತ್ತೆ ಆ್ಯಂಡ್ ಬತ್ತು ಸಿಗ್ತಾಳೆ ಇವತ್ತು. ಸೊ ಅವಳನ್ನ ನೋಡೋದಕ್ಕೆ ಒಂದು ಅರ್ಧ ಹೋಗ್ಬೇಕಾಗುತ್ತೆ, because ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ಬತ್ತುನ. ಹಾಗಾಗಿ ಅವಳು ಮೇಡಳ್ಳಿಯಲ್ಲಿದ್ದಾಳೆ. ಓ ನೋಡಿ ನೋಡಿ, ಇದೇ ಸೌಂಡು, ನಮ್ಮ ರೋಡ್ ಫುಲ್ ಇದೇ ಸೌಂಡ್ ಆಗೋಗಿದೆ. ಸೊ ಬತ್ತು ಕೂಡ ಬರ್ತಾಳೆ, ಅವಳನ್ನ ಮೀಟ್ ಮಾಡೋಣ. ಅವಳ ಹೆಸರು ಬತ್ತು ಅಲ್ಲ, ಗ್ರಿ ನೋಡ್ ಪಾಪ.
ಗ್ರೀಷಿಕಾ. ಸೊ ಗ್ರೀಷಿಕನ ಮೀಟ್ ಮಾಡೋಕ್ಕೆ ಹೋಗೋಣ. So let's get started vlog. Oh, Chandu Chandu ಕೂಡ ರೆಡಿ ಆದರು. ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಬಿಡೋಣ. <laughs> ಎಸ್, ಈಗ ನಮ್ಮ ಅತ್ತೆ ರೆಡಿ ಆದ್ರ ಅಂತ ನೋಡೋಕ್ಕೆ ಹೋಗೋಣ ಬನ್ನಿ. Ready, getting ready, ready. ಕಾಣ್ತೈತಲ್ಲ ಅದು? ಏನು ಹಂಗೆ ಕಾಣಿಸದೆ. ರೆಡಿ ಆಗಿದ್ವಲ್ಲ, ಹಾಗೆ ನಾನು ನಮ್ಮ ಅತ್ತೆ ಒಂದು ಫೋಟೋಸ್ನ ತೆಗೆಸ್ಕೊಂಡ್ವಿ. ಆ್ಯಂಡ್ ಚಂದು ಜೊತೆ ಕೂಡ ಒಂದು ಫೋಟೋಸ್ನ ತೆಗೆಸ್ಕೊಂಡೆ. ಆ್ಯಂಡ್ ನಾವು ಹೋಗೋಷ್ಟರಲ್ಲಿ ಸಿಕ್ಕಾಪಟ್ಟೆನೇ ಟೈಮ್ ಆಗೋಗಿತ್ತು. Because ನಾವು ಇಲ್ಲಿ ಬಿಟ್ಟಿದ್ದು ಒಂದು 6, 6:15 ಹಂಗೆ. ಬಟ್ ಅಲ್ಲಿ ರೀಚ್ ಆಗೋಷ್ಟೊತ್ತಿಗೆ 7:30 ಆಗೋಗಿತ್ತು. ಲೇಟೇನಿಲ್ಲ, ಬೇಗನೆ ಹೋಗಿದ್ವಿ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಬಟ್ ತುಂಬ ಟ್ರಾಫಿಕ್ ಇತ್ತು ಅಷ್ಟೇ. ಇನ್ನೂ ನಮ್ಮ ಕಡೆಯವ್ರು ಯಾರೂ ಬಂದೇ ಇಲ್ಲ. ಕುಸುಮ ಇಲ್ಲೆಲ್ಲೋ ಬರ್ತಿದ್ದೀನಿ ಅಂದ್ಲು. ವೇಟ್ ಮಾಡೋಣ ನೋಡಿದ್ರೆ ಅಂತ ಅಂದ್ಕೊಂಡು ನಿಂತ್ಕೊಂಡಿದ್ದೀವಿ. ನಾವು ಇಲ್ಲೇ ಇಳಿಬೇಕಿತ್ತು, ಅಲ್ಲಿಂದ ನಡ್ಕೊಂಬಂದ್ವಿ ಅಲ್ಲ. ಸೊ ಎಸ್, ಒಳಗಡೆ ಹೋಗೋಣ, ಇನ್ನೂ ಅಮ್ಮವರೆಲ್ಲ ಬರಬೇಕು. ಬತ್ತು ಓಯ್, ಕುಸುಮ ಅವ್ರು ಬಂದರು. ಹಾಗೆ ನಾನು ಬತ್ತು ಕೂಡ ಫೋಟೋಸ್ ತೆಗೆಸ್ಕೊಂಡ್ವಿ. ಎಷ್ಟು ಸೈಲೆಂಟ್ ಆಗಿದ್ಲು, ಬಟ್ ಅದಾದಮೇಲೆ ಅವಳಿಗೆ ಪಾಪ ಸ್ವಲ್ಪ ಜ್ವರ ಕೂಡ ಇತ್ತು. ಕುಸುಮ, ನಾನು, ಪಾಪು ಎಲ್ಲ ಫೋಟೋಸ್ ತೆಗೆಸ್ಕೊಂಡ್ವಿ. ಆ್ಯಂಡ್ ಅವ್ರು ಬೇಗ ಬೇಗನೆ ಫೋಟೋಸ್ ಎಲ್ಲ ಹಿಡಿಸ್ಕೊಂಡು ಹೊರಟ್ರು. ಓನದು ಓನದು ನೋಡಿ, ಇಲ್ಲಿ ಸ್ನ್ಯಾಕ್ಸ್ ತಗೊಂಡು ಹೋಗೋಣ ಇರು. ಮಾ ಬಾ ಇಲ್ಲೇ. ಹೊರಗಡೆ ಸ್ನ್ಯಾಕ್ಸ್ ಎಲ್ಲ ಇಟ್ಟಿದ್ರು. ಸೊ ನೀವು ನೋಡ್ತಿರ್ತೀರಾ, ಇಲ್ಲಿ ಖಾರದ್ದು, ಬಾದಾಮಿ ಮತ್ತು ಗೋಡಂಬಿ ಎಲ್ಲ ಇಟ್ಟಿದ್ರು. ಸೊ ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು ಒಳಗಡೆ ಹೋದ್ವಿ. Because ಜನ ಜಾಸ್ತಿ ಕೂಡ ಬಂದಿದ್ರು. ಸೊ ಅಷ್ಟೊತ್ತಿಗೆ ರಶ್ ಆಗ್ತಾಯ್ತಲ್ಲ. ಇರು ಇರು, ಅಂಜೋರ್ ಬರ್ಲಿ ಇರು. ಹಾ, ಇವರು ಈಗ ಬಂದರು. ಹೋಗೋಣ ಒಳಗಡೆ. ಬರ್ರಿ.
ಆ್ಯಂಡ್ ನಾವೆಲ್ಲರನ್ನೂ ಮಾತಾಡಿಸಿ ಫೋಟೋಸ್ ಕೂಡ ಇಡಿಸ್ಕೊಂಡ್ವಿ ಗಂಡು ಹೆಣ್ಣಿನ ಜೊತೆ, ಅವ್ರಿಗೆ ವಿಶ್ ಮಾಡಿ. ಆ್ಯಂಡ್ ಹಾಗೆ ನಾಗು ದೊಡ್ಡಮ್ಮ ಕೂಡ ಸಕ್ಕತ್ತಾಗಿ ರೆಡಿ ಆಗಿದ್ರು. ಸೊ ಅವ್ರ ಜೊತೆ ಕೂಡ ಒಂದಷ್ಟು ಫೋಟೋಸ್ನ ತೆಗೆಸ್ಕೊಂಡ್ವಿ. ಆ್ಯಂಡ್ ಅಮ್ಮ ಅಪ್ಪ ಅವ್ರು ಬರೋದಕ್ಕೆ ಕಾಯ್ತಾ ಇದ್ದೀವಿ ಅಷ್ಟೇ. ಎಲ್ಲ ಕಡೆನೂ ಇದೆ. ಹೌದಾ? ನಾನು ನನ್ನ ಮದುವೆನೇ ನೋಡಿಲ್ಲ ನೀಟಾಗಿ. ಆ ವಿಡಿಯೋ ನೋಡ್ಬೇಕಲ್ವಾ? ಇಲ್ಲಿ ಕೂತ್ಕೊಂಡ್ರು, ನಾವಿಲ್ಲಿ ಕೂತ್ಕೊಂಡಿದ್ದೀವಿ, ನಾನು ಮತ್ತೆ ಚಂದು. ಏ ಇಲ್ಲಿ ನೋಡ್ರೆ, ಝೂಮ್ ಝೂಮ್ ಝೂಮ್, ಇವ್ರಿಬ್ಬರದೇ ಝೂಮ್ ಆಗ್ತೀನಿ ನೋಡಿ. ಅಪ್ಪ ಅವರು ಬಂದ್ರು. ಅವ್ರು ಊಟ ಕುಡಿತಾವ್ರೆ. ಯಾಕೆ ಲೇಟು? ಆಹಾ, ನಮಗಿಂತ ಟ್ರಾಫಿಕ್ ನಿಮ್ಗ? ಮೈಸೂರು ಬಗ್ಗೆ ಒಂದು ಸ್ವಲ್ಪ ಸ್ಪೆಷಲ್ ಆಗಿದೆ ಅಲ್ವಾ? ಆ್ಯಂಡ್ ಈ ಸೀಸನಲ್ಲಿ ಇದು ಸೆಕೆಂಡ್ ಮದುವೆ ಊಟ. ಮೊನ್ನೆ ಅರಳ್ಮಲ್ಗೆಯಲ್ಲಿ ಫಸ್ಟ್ ಮದುವೆ ಊಟ ಆಗಿತ್ತು. ಸೊ ಇದು ಸೆಕೆಂಡ್ ಮದುವೆ ಊಟ. ಆ್ಯಂಡ್ ತುಂಬ ವೆರೈಟೀಸ್ ಆಫ್ ಸ್ವೀಟ್ಸ್ ಹಾಕ್ಬಿಟ್ಟಿದ್ರು. ಸೊ ಅದನ್ನೆಲ್ಲ ಟೇಸ್ಟ್ ಮಾಡೋಷ್ಟು ಪೇಷನ್ಸ್ ಕೂಡ ಇರಲಿಲ್ಲ. ಜನ ತುಂಬ ಜನ ಬೇರೆ ಇದ್ದರು. ಸೊ ಬೇಗ ಬೇಗ ತಿಂದು ಬೇಗ ಬೇಗ ಹೊರಟ್ವಿ. ಇದು ಬೀಡಕ್ಕೆ ಬಂದವ್ರೆ ಲಾಸ್ಟ್ ಇವರು. ನೋಡಿ ನೋಡಿ ನೋಡಿ. ಊಟ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅಲ್ಲೂ ಒಂದು ಗ್ರೂಪ್ ಫೋಟೋ ತಗೊಂಡ್ವಿ. ಆ್ಯಂಡ್ ಅಮ್ಮ ಅವರು ಆಗ ಊಟಕ್ಕೆ ಹೋಗಿದ್ರು. ಆ್ಯಂಡ್ ಇಲ್ಲಿ ನೋಡಿ ಡ್ಯಾನ್ಸ್ ಎಲ್ಲ ನಡೀತಾ ಇದೆ. ಅಲ್ಲಿ ಅಮ್ಮ ಚಿಕ್ಕಮ್ಮಂದರು ಎಲ್ಲರೂ ಬಂದರು. ಸೊ ನಾನು ಮುಂದೆಗಡೆ ಕೂತಿರೋದ್ರಿಂದ ಹಿಂದೆಗಡೆ ಬರೀ ಇವರೇ ಕವರ್ ಆಗ್ತಾಯಿದ್ರು ಅಷ್ಟೇ. ಆ್ಯಂಡ್ ಸುಮ ಚಿಕ್ಕಮ್ಮ ಆ ಕಡೆ ಬತ್ತು ಅವರು ಊರಿಗೆ ಹೋಗ್ತಾಯಿದ್ರು. ಸೊ ಆ ಕಡೆ ಹೋಗಿದ್ರು. ಅವಳಿಗೆ ಸ್ವಲ್ಪ ಜಾಸ್ತಿ ಜ್ವರ ಬಂದ್ಬಿಟ್ಟಿತ್ತು. ಸೊ ಬೇಗ ಮನೆಗೆ ಹೋಗಿ ಅವಳಿಗೆ ರೆಸ್ಟ್ ಮಾಡಿಸ್ಬೇಕು ಅಂತ ಅವಳು ಹೊರಟ್ಲು. ಆ್ಯಂಡ್ ಇವರು ಕೂಡ ಎಲ್ಲ ಈಗ ಇದು ಫೋಟೋ ಎಲ್ಲ ಮುಗಿಸ್ಕೊಂಡು ಬಂದರು.
ಆ್ಯಂಡ್ ಹಾಗೆ ಎಲ್ಲರ ಜೊತೆ ಒಂದಷ್ಟು ಫೋಟೋಸ್ ಕೂಡ ಅದು ಕ್ಲಿಕ್ ಮಾಡ್ಕೊಂಡ್ವಿ. ಆ್ಯಂಡ್ ಅಮ್ಮ ಅಪ್ಪ ಅವರೆಲ್ಲ ನಿಂತಿದ್ರಲ್ಲ, ಚಿಕ್ಕಮ್ಮ ಚಿಕ್ಕಪ್ಪಂದರು ಎಲ್ಲರೂ, ಸೊ ಹೆಣ್ಣು ಗಂಡು ಜೊತೆ, ಸೊ ಅವ್ರ ಜೊತೆ ನಿಂತಿರೋದನ್ನು ಫೋಟೋ ಹಿಡ್ದಿದೆ. ಸೊ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಸೊ ನಾವೆಲ್ಲ ಮಿಸ್ ಆದ್ವಿ ಈ ಗ್ರೂಪಲ್ಲಿ ಅಷ್ಟೇ. ಆ್ಯಂಡ್ ಇಲ್ಲಿ ನೋಡಿ, ನಮ್ಮಮ್ಮ ಫ್ರೆಂಡ್ ರೂಪಾ ಆಂಟಿ ಕೂಡ ಬಂದಿದ್ದಾರೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವ್ರ ಕಡೆಯಿಂದ ಹೆಣ್ಣು ರಿಲೇಟಿವು, ಸೊ ನಮ್ಮ ಕಡೆಯಿಂದ ಗಂಡು ರಿಲೇಟಿವು. ಆ್ಯಂಡ್ ಅವರು ಬೇರೆ ಫಂಕ್ಷನ್ಗೆ ಹೋಗಿ ಬರಬೇಕಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಂದಿದ್ದಾರೆ ಈಗ. ಸೊ ಎಲ್ಲ ಮಾತಾಡಿಕೊಂಡು ಅವ್ರ ಜೊತೆನೂ ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಫೈನಲ್ ಆಗಿ ಬಂದಿದ್ದು ಸಹನಾ, ದೀಕ್ಷಾ, ಸಿರಿ ಅವರು. ಸೊ ಸಹನನ ಜೊತೆ ಕ್ಲಿಪ್ಪಿಂಗ್ ತೊಗೊಳಕ್ಕಾಯಿತು, ಬಟ್ ದೀಕ್ಷಾ, ಸಿರಿ ಅಂತೂ ಇನ್ನೂ ಎಂಟ್ರಿನೇ ಕೊಟ್ಟಿರಲಿಲ್ಲ. ಹಾಗೆ ಇದು ಬಂದು ಮಂಜು ಚಿಕ್ಕಮ್ಮನ ತಂಗಿ ನೇತ್ರ ಆಂಟಿ. ಸೊ ಅವ್ರ ಜೊತೆನೂ ಮಾತಾಡಿ ಒಂದಷ್ಟೆಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಈಗ ಹೊರಡುವ ಸಮಯ ಬಂತು.
ಎಲ್ಲ ಅವಳೆ ಅಂದ್ರೆ ಕತ್ಲಾಗ ಅವಳೆ ಅಂತ ಆಯ್ತು. ಹೇಳ್ಕೊಡ್ದು ಬೇಡ ಅಜ್ಜಿ, ಜಗಳ ಆಡ್ಬೇಡ ಅಜ್ಜಿ. ನನ್ ಮಗನ್ ಮದ್ವೆ ಅಜ್ಜಿ, ನನ್ ಮಗನ್ ಮದ್ವೆ. ಏ, ನನ್ ಮಗನ್ ಮದ್ವೆ ಮಾತಾಡ್ಬೇಡ.
ಮಮ್ಮಿ ಮತ್ತು ನಾಗದೊಡಮ್ಮನ ಜೊತೆನೂ ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡಿಕೊಂಡು, ನಾವು ಐಸ್ ಕ್ರೀಮ್ ತಿಂದಿರಲಿಲ್ಲ ಆ್ಯಕ್ಚುಲಿ, ಲಾಸ್ಟಾಗಿ ಮಮ್ಮಿ ಬಂದಮೇಲೆ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ವಿಜಿ ಚಿಕ್ಕಮ್ಮ, ರೂಪ ದೊಡ್ಡಮ್ಮ ಅವರೆಲ್ಲರೂ ಸಿಕ್ಕಿದ್ರು.
ಅಮ್ಮಿ, ನಿನಗೆ ಗೊತ್ತಾ ಇಲ್ಲಿ ಯಾರೋ ಒಬ್ರು
ಸೊ ಅವ್ರ ಜೊತೆ ಐಸ್ ಕ್ರೀಮ್ ತಿಂದು ಮನೆಗಡೆ ಹೊರಡೋಣ ಅಂತ ಬಂದ್ವಿ. ಆ್ಯಂಡ್ ಇವರೆಲ್ಲ ಇಲ್ಲೇ ಇರ್ತಾರೆ, ಲಕ್ಷ್ಮೀ ಚಿಕ್ಕಮ್ಮ, ಸುಮಾ ಚಿಕ್ಕಮ್ಮ, ಅಮ್ಮ, ಆಶಾ ಆಂಟಿ ಎಲ್ಲರೂ. ಸೊ ಅವರೆಲ್ಲ ಕಾರಿಂದ ಲಗೇಜ್ ಎತ್ಕೊಳ್ತಾ ಇದ್ರು ಚೌಟ್ರಿ ಒಳಗಡೆ ಹೋಗೋದಕ್ಕೆ. ಸೊ ಅವ್ರಿಗೆಲ್ಲ ಬಾಯ್ ಹೇಳ್ತಾ ಇದ್ದೀನಿ. ಅವರೆಲ್ಲ ವೀಡಿಯೋ ಮಾಡಬೇಡ, ಈ ವಿಡಿಯೋನ ಅಪ್ಲೋಡ್ ಮಾಡಬೇಡ, ಬ್ಯಾಗ್ ಎತ್ಕೊಂಡು ನಿಂತಿರೋದನ್ನೆಲ್ಲ ಆದರು. ಬಟ್ ನಾನು ಬಿಡಲಿಲ್ಲ, ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಲಾಗ್ಸ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಈ ಫ್ಯಾಮಿಲಿ ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಮದುವೆ ಸೀಸನ್ ಲಾಗ್ಸ್ ಆಗಿತ್ತು, ಸೊ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. Yes, thank you, thank you for watching this vlog. Lots of love.